ಸ್ನೇಹಿತರೆ, Asapa Times ಗೆ ಸ್ವಾಗತ. ತಮ್ಮನಿಗಾಗಿ ಪ್ರಾಣ ಕೊಟ್ಟ ಅಕ್ಕಂದಿರು ಇಲ್ಲ ತಮ್ಮಂದಿರಿಗೆ ಆರೋಗ್ಯ ಸರಿ ಇಲ್ಲ ಅಂತಾದರೆ ಚಡಪಡಿಸುವ ಸಹೋದರಿಯರನ್ನ ನೋಡಿರುತ್ತೀರಿ. ಆದರೆ ಇದು ನೇರ ತದ್ವಿರುದ್ಧ. ಅಪಘಾತವಾದ ತಮ್ಮನನ್ನ ಅಕ್ಕ ಮತ್ತು ಭಾವ ಸೇರಿ ಆಂಬ್ಯುಲೆನ್ಸ್ನಲ್ಲಿ ಕತ್ತು ಹಿಸುಕಿ ಕೊಂದ ಕ್ರೂರ ಘಟನೆಯೊಂದು ಚಿತ್ರದುರ್ಗದ ಹೊಳಲ್ಕೆರೆ ತಾಲೂಕಿನಲ್ಲಿ ನಡೆದಿದೆ. ಏನು ಈ ಘಟನೆ ವಿವರವಾಗಿ ನೋಡುವ ಮುನ್ನ ನೀವು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲ ಕಾರ್ಯಕ್ರಮಗಳು ನಿಮ್ಮನ್ನು ತಲುಪಲು ಸಹಾಯ ಆಗುತ್ತದೆ. ವೀಕ್ಷಕರೇ, ಇದು ಕಟ್ಟುಕತೆಯಲ್ಲ. ಹೀಗೂ ನಡೆಯುತ್ತದಾ ಗೊತ್ತಿಲ್ಲ, ಸಮಾಜ ಎತ್ತ ಕಡೆ ಸಾಗುತ್ತಿದೆ ಎಂದು. ಮೊನ್ನೆ ಅಂದರೆ ಜುಲೈ ಇಪ್ಪತ್ತ ಮೂರರಂದು ಚಿತ್ರದುರ್ಗದ ಹಿರಿಯೂರು ತಾಲೂಕಿನ ಐಮಂಗಳ ಗ್ರಾಮದ ಇಪ್ಪತ್ಮೂರು ವರ್ಷದ ಮಲ್ಲಿಕಾರ್ಜುನನ ಕಾರು ಅಪಘಾತವಾಗಿತ್ತು. ಈ ಅಪಘಾತದಲ್ಲಿ ಮಲ್ಲಿಕಾರ್ಜುನನ ಕಾಲಿಗೆ ಗಂಭೀರ ಗಾಯವಾಗಿದ್ದರಿಂದ ಆಪರೇಷನ್ ಮಾಡುವ ಅಗತ್ಯವಿದೆ ಎಂದು ಡಾಕ್ಟರ್ ತಿಳಿಸುತ್ತಾರೆ. ಆದರೆ ಅದರೊಟ್ಟಿಗೆ ಆಕಾಶ ಕಳಚಿ ಬೀಳುವಂತಹ ಇನ್ನೊಂದು ಸುದ್ದಿಯನ್ನು ಹೇಳುತ್ತಾರೆ. ಏನದು ಗೊತ್ತಾ? ನಿಮ್ಮ ತಮ್ಮನಿಗೆ ಎಚ್ ಐ ವಿ ಪಾಸಿಟಿವ್ ಅಂದರೆ ಏಡ್ಸ್ ರೋಗವಿದೆ ಎಂದು. ವೀಕ್ಷಕರೇ, ಮನುಷ್ಯ ಎಂತಹ ರೋಗವಿದ್ದರೂ ಸ್ವಲ್ಪ ಧೈರ್ಯ ಮಾಡಿಕೊಂಡು ಸಮಾಜದ ಮುಂದೆ, ಕುಟುಂಬದ ಮುಂದೆ ಹೇಳಿಕೊಳ್ಳುತ್ತಾನೆ. ಆದರೆ ತನಗೆ ಎಚ್ ಐ ವಿ ಇದೆ ಅಂದರೆ ಇಡೀ ಕುಟುಂಬ ತಲೆ ತಗ್ಗಿಸಬೇಕಾಗುತ್ತದೆ ಅನ್ನುವ ಕಾರಣಕ್ಕೆ ಬಹುತೇಕ ಅಂತಹ ರೋಗಗಳು ಹರಡಲು ಅನೈತಿಕ ಲೈಂಗಿಕ ಕ್ರಿಯೆಯೇ ಕಾರಣ ಅನ್ನುವ ತಪ್ಪು ಭಾವನೆ ಇರುವುದರಿಂದ ಈ ರೀತಿಯ ತಪ್ಪುಗಳು ನಡೆಯುತ್ತದೆ. ಇತ್ತೀಚೆಗೆ ದೇಶ ವಿದೇಶದಲ್ಲಿ ಇದರ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸ ನಡೆಯುತ್ತಿದೆಯಾದರೂ ಮನುಷ್ಯ ಸಮೂಹ ಇದನ್ನು ಒಪ್ಪಿಕೊಳ್ಳ ತಯಾರಾದ ಹಾಗೆ ಕಾಣುತ್ತಿಲ್ಲ. ಅದಕ್ಕೆ ಉದಾಹರಣೆಯಂತಿದೆ ಈ ಘಟನೆ. ತನ್ನ ತಮ್ಮನಿಗೆ ಇಂತಹದೊಂದು ಮಾರಕ ಕಾಯಿಲೆ ಇದೆ ಎಂದು ತಿಳಿದ ಅಕ್ಕ ಮತ್ತು ಆಕೆಯ ಗಂಡ ಹೆಚ್ಚಿನ ಚಿಕಿತ್ಸೆಗಾಗಿ ಆಂಬ್ಯುಲೆನ್ಸ್ ಮೂಲಕ ಆತನನ್ನು ಮಣಿಪಾಲ್ ಆಸ್ಪತ್ರೆಗೆ ಕೊಂಡೊಯ್ಯುತ್ತಿರುವಾಗ ದಾರಿ ಮಧ್ಯೆ ಕತ್ತು ಹಿಸುಕಿ ಕೊಲೆ ಮಾಡಿದ್ದಾರೆ. ಶವ ಗ್ರಾಮಕ್ಕೆ ಬಂದಾಗ ಕತ್ತಿನಲ್ಲಿ ಗಾಯದ ರೂಪದ ಗುರುತು ಕಂಡ ಸ್ಥಳೀಯರು ಸಂಶಯ ವ್ಯಕ್ತಪಡಿಸುತ್ತಾರೆ. ಮಲ್ಲಿಕಾರ್ಜುನನ ತಂದೆ ಈ ಬಗ್ಗೆ ಹೊಳಲ್ಕೆರೆ ಠಾಣೆಯಲ್ಲಿ ದೂರು ದಾಖಲಿಸಿದ ನಂತರ ಪ್ರಕರಣದ ನೈಜತೆ ಬಯಲಾಯಿತು. ತಮ್ಮನಿಗೆ ಏಡ್ಸ್ ಇರುವುದು ಹೊರಗೆ ಗೊತ್ತಾದರೆ ಕುಟುಂಬದೊಳಗೆ ಮತ್ತು ಸಮಾಜದಲ್ಲಿ ತಮ್ಮ ಮಾನ ಮರ್ಯಾದೆ ಹೋಗುತ್ತದೆ ಅನ್ನುವ ಭೀತಿಗೆ ಬಿದ್ದು ಕೊಲೆ ಮಾಡುವ ಮಟ್ಟಕ್ಕೆ ಇಳಿದಿದ್ದರು. ವೀಕ್ಷಕರೇ, ಒಂದು ವಿಷಯವನ್ನ ಅರ್ಥ ಮಾಡಿಕೊಳ್ಳಬೇಕು. ಏಡ್ಸ್ ಕೇವಲ ಲೈಂಗಿಕ ಸಂಬಂಧದಿಂದಲೇ ಹರಡುತ್ತದೆ ಎಂದು ಹೇಳಲು ಸಾಧ್ಯವಿಲ್ಲ. ಕಾರಣ, ಸಣ್ಣ ಪುಟ್ಟ ಮಕ್ಕಳಲ್ಲೂ ಈ ವೈರಸ್ ಕಾಣಲು ಸಾಧ್ಯವಾಗುತ್ತದೆ. ಅದೆಷ್ಟೋ ಮಕ್ಕಳು, ದೊಡ್ಡವರು ತಮ್ಮದಲ್ಲದ ತಪ್ಪಿಗೆ ಈ ಮಾರಕ ಕಾಯಿಲೆಯಿಂದ ಬಳಲುತ್ತಿದ್ದಾರೆ. ಕೆಲವೊಮ್ಮೆ ಆಸ್ಪತ್ರೆ ಸಿಬ್ಬಂದಿಗಳ ಬೇಜವಾಬ್ದಾರಿಯಿಂದ ಈ ಕಾಯಿಲೆ ಹರಡಬಹುದು. ಹೇಗೆಂದರೆ, ಒಬ್ಬರಿಗೆ ಬಳಸಿದ ಸಿರಿಂಜ್ ಇನ್ನೊಬ್ಬರಿಗೆ ಬಳಸುವಂತಹ ಕೆಟ್ಟ ಕೆಲಸಗಳನ್ನು ಕೆಲವೊಂದು ಕಡೆ ಕೆಲವೊಮ್ಮೆ ಮಾಡಲಾಗುತ್ತದೆ. ಕೆಲವೊಮ್ಮೆ ಇನ್ನೊಬ್ಬರ ಏಳಿಗೆ ಸಹಿಸಲಾಗದೆ ಇಂತಹ ವೈರಸ್ ಅನ್ನು ಹರಡುವ ಕೆಲಸವೂ ಮಾಡುತ್ತಾರೆ.
ಇನ್ನು ಮುಖ್ಯವಾಗಿ ಯುವ ಜನತೆ ಅರ್ಥ ಮಾಡಿಕೊಳ್ಳಬೇಕಾದ, ಜಾಗೃತೆ ಮಾಡಿಕೊಳ್ಳಬೇಕಾದ ವಿಷಯ ಒಂದಿದೆ. ಏನು ಗೊತ್ತಾ? ಇವಾಗೆಲ್ಲ ಟ್ಯಾಟೋ ಹಾಕಿಸಿಕೊಳ್ಳುವ ಹುಚ್ಚು. ಅಂತಹ ಟ್ಯಾಟೋದಿಂದ ಏಡ್ಸ್ ಬರುವ ಸಾಧ್ಯತೆ ಇದೆ ಎಂದಾದರೆ ನೀವು ನಂಬುತ್ತೀರಾ? ನಂಬಲೇಬೇಕು. ಹೇಗೆ ಗೊತ್ತಾ? ನೀವು ಟ್ಯಾಟೋ ಹಾಕಿಸಿಕೊಳ್ಳುವಾಗ ಒಂದೇ ಸೂಜಿಯಿಂದ ಹಲವಾರು ಜನರಿಗೆ ಟ್ಯಾಟೋ ಹಾಕುವ ಕೆಲಸವು ಕೆಲವೊಂದು ಕಡೆ ಮಾಡಿರುತ್ತಾರೆ. ಒಂದು ವೇಳೆ ಅದರಲ್ಲಿ ಯಾರಿಗಾದರೂ ಎಚ್ ಐ ವಿ ಇತ್ತು ಅಂತಾದರೆ ಆ ಸೂಜಿ ಬಳಸಿದ ಅಷ್ಟು ಜನರಿಗೆ ಈ ರೋಗ ಹರಡುವ ಸಾಧ್ಯತೆ ಹೆಚ್ಚಿರುತ್ತದೆ. ಇನ್ನು ಡ್ರಗ್ಸ್ ತೆಗೆದುಕೊಳ್ಳುವವರು ಸೂಜಿಗಳನ್ನು ಬಳಸುತ್ತಾರೆ, ಅಲ್ಲಿಯೂ ಕೂಡ ಇಂತಹ ಸಮಸ್ಯೆ ಎದುರಾಗುವ ಸಾಧ್ಯತೆ ಇದೆ. ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ನಾವು ಅಂಗಡಿಗಳಲ್ಲಿ ಸೂಜಿಯ ಮೂಲಕ ಕಿವಿ, ಮೂಗು ಎಲ್ಲ ಚುಚ್ಚಿಸಿಕೊಳ್ಳುತ್ತೇವೆ. ಸೊ ಇದರ ಬಗ್ಗೆನೂ ಜಾಗೃತೆ ವಹಿಸಬೇಕು. ಯಾಕೆ ಗೊತ್ತಾ? ಕೆಲವೊಂದು ಕಡೆ ಒಂದೇ ಸೂಜಿಯನ್ನು ಬಳಸುತ್ತಾರೆ. ಅದು ಚಿನ್ನದ ಅಂಗಡಿಯಲ್ಲಿನ ಚಿನ್ನದ ಸೂಜಿಯಾದರೂ ಸರಿ. ವೀಕ್ಷಕರೇ, ಎಚ್ ಐ ವಿ ಬಗೆಗಿನ ಹಾಗೂ ಎಚ್ ಐ ವಿ ಹರಡುವ ಬಗೆಗಿನ ಸಮಾಜದ ತಪ್ಪು ಕಲ್ಪನೆಯನ್ನು ನೀಗಿಸಲು ಕೆಲವೊಂದಿಷ್ಟು ಮಾಹಿತಿಗಳನ್ನು ನಾನಿಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಎಚ್ ಐ ವಿ ಸೋಂಕು ಎಂಜಲು ಹಾಗೂ ಕೆಮ್ಮುವುದರಿಂದ ಇನ್ನೊಬ್ಬರಿಗೆ ಹರಡುವುದಿಲ್ಲ. ಏಡ್ಸ್ ಇರುವವರು ಕುಡಿದ ಗ್ಲಾಸಿನಲ್ಲಿ ನಾವು ನೀರು ಕುಡಿದಾಗ, ಅವರು ಸ್ನಾನ ಮಾಡಿದ ನೀರಿನಲ್ಲಿ ಅಂದರೆ ಸ್ವಿಮ್ಮಿಂಗ್ ಪೂಲ್ ಮುಂತಾದ ಕಡೆ ನಾವು ಸ್ನಾನ ಮಾಡಿದರೆ ಅವರಿಗೆ ಕಚ್ಚಿದ ಸೊಳ್ಳೆ ನಮಗೆ ಕಚ್ಚುವುದರಿಂದ ಏಡ್ಸ್ ಹರಡುವುದಿಲ್ಲ. ಕಾರಣ, ಏಡ್ಸ್ ಗಾಳಿಯಲ್ಲಿ ಹರಡುವ ರೋಗ ಅಲ್ಲ, ಅದು ನೇರವಾಗಿ ಬ್ಲಡ್ ಟು ಬ್ಲಡ್ ಅಥವಾ ವೀರ್ಯದಿಂದ ಮಾತ್ರ ಹರಡುತ್ತದೆ. ಆದ್ದರಿಂದ ಕೆಲವೊಮ್ಮೆ ಯಾರದೋ ತಪ್ಪಿಗೆ ಈ ಸೋಂಕು ದೇಹದೊಳಗೆ ಸೇರಿಕೊಂಡಿದ್ದರೆ ಆ ವ್ಯಕ್ತಿ ಅದಕ್ಕೆ ಹೊಣೆಯಾಗುವುದಿಲ್ಲ. ಅದಕ್ಕೆ ಕೊಲೆ ಮಾಡುವುದು ಅಥವಾ ಬಹಿಷ್ಕಾರ ಮಾಡುವುದು ಸರಿಯಲ್ಲ. ಆದರೆ ಒಂದು ವಿಚಾರವನ್ನು ನಾವಿಲ್ಲಿ ಅರ್ಥ ಮಾಡಿಕೊಳ್ಳಬೇಕು, ಗಂಭೀರವಾಗಿ ಪರಿಗಣಿಸಬೇಕು. ಯಾರು ಗೊತ್ತಾ? ಅದು ಹೆಚ್ಚಾಗಿ ಅನ್ಯ ಹೆಣ್ಣಿನ ಸಂಗ ಮಾಡುವ ಪುರುಷರು. ಏಡ್ಸ್ ಕಾಯಿಲೆ ಇರುವ ಲೈಂಗಿಕ ಕಾರ್ಯಕರ್ತೆ ಅವರಿಂದಾಗಿಯೇ ನಾವು ಈ ಪರಿಸ್ಥಿತಿಗೆ ಬಂದಿದ್ದೇವೆ ಅನ್ನುವ ಮನೋಭಾವವನ್ನು ಹೊಂದಿರ್ತಾರೆ. ಅದರಿಂದ ತಮಗೆ ಏಡ್ಸ್ ಇದೆ, ನೀವು ನಮ್ಮ ಜೊತೆ ಬರಬೇಡಿ ಅನ್ನುವ ಮಾತನ್ನು ಅವರು ಹೇಳುವುದಿಲ್ಲ. ನಮ್ಮಂತೆ ಅವರು ನರಕ ಅನುಭವಿಸಲಿ, ಅಂತವರಿಂದಲೇ ನಮಗೆ ಈ ಕಾಯಿಲೆ ಬಂದಿರುತ್ತದೆ ಅನ್ನುವ ಮನೋಭಾವನೆ ಹೊಂದಿರುತ್ತಾರೆ. ಆದ್ದರಿಂದ ಈ ತರಹದ ಲೈಂಗಿಕ ಕ್ರಿಯೆ ನಿಮ್ಮ ಜೀವನವನ್ನು ನರಕ ಮಾಡಬಹುದು, ಹುಷಾರ್. ವೀಕ್ಷಕರೇ, ಇದು ಈ ಹೊತ್ತಿನ Asapa Times ವಿಶೇಷತೆ. ಇನ್ನಷ್ಟು ಸ್ಪಷ್ಟ ಮತ್ತು ನಿಖರ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ನೋಡ್ತಾ ಇರಿ. ನಮ್ಮ ಚಾನೆಲ್ ಅನ್ನು ಬೆಂಬಲಿಸಲು ನೀವು ಮಾಡಬೇಕಾಗಿರೋದಿಷ್ಟೇ, ಈ ವಿಡಿಯೋವನ್ನು ನಿಮ್ಮವರಿಗೆ ಶೇರ್ ಮಾಡಿ ಹಾಗೂ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.